ಸಂಪಿಗೆಪುರ. ಬೆಳಗಿನ ಮಂಜು ಹನಿಗಳನ್ನು ತೊಟ್ಟ ಹಸಿರು ಹೊಲಗಳು ಜೀವಂತವಾಗಿರುವಂತೆ ಕಾಣುವ ಆ ಹಳ್ಳಿ. ಆದರೆ ಆ ಹಳ್ಳಿಯ ಮೂಲ ಬಲ ಹೊಲಗಳ ಫಲದಲ್ಲೂ ಇರಲಿಲ್ಲ, ಗದ್ದಲದಲ್ಲೂ ಇರಲಿಲ್ಲ. ಅದು ಮಣ್ಣಿನ ಮನೆಯೊಳಗೆ ಶಾಂತವಾಗಿ ಕುಳಿತಿದ್ದ ಅಜ್ಜಿ ಸಾವಿತ್ರಮ್ಮ ಅವರಲ್ಲಿತ್ತು. ಜೀವನದ ತುಂಬ ಭಾರವನ್ನೇ ನಗುಮುಖದಿಂದ ಹೊತ್ತುಕೊಂಡು ಅನುಭವವನ್ನು ಮುತ್ತಿನಂತೆ ಹಂಚುತ್ತಿದ್ದ ಆ ಜ್ಞಾನಸಾಗರ ಅಜ್ಜಿ. ಒಂದು ದಿನ ತನ್ನ ಮೊಮ್ಮಗ ದರ್ಶನ್ನ ಬಿರುಕು ಬಿದ್ದ ಬದುಕಿಗೆ ಬೆಳಕಾಗಿ ನಿಂತವರು. ನಿರಾಶೆಯ ಕತ್ತಲಲ್ಲಿ ದಾರಿ ಕಳೆದುಕೊಂಡಿದ್ದ ದರ್ಶನ್ಗೆ ಅಜ್ಜಿ ನೀಡಿದ ಮೂರು ಸರಳವಾದ, ಜೀವನವನ್ನೇ ತಲೆಕೆಳಗಾಗಿ ಬದಲಾಯಿಸುವ ಪಾಠಗಳು. ಅವು ಕೇವಲ ದರ್ಶನನ ಬದುಕನ್ನೇ ಬದಲಾಯಿಸಲಿಲ್ಲ, ಇಡೀ ಸಂಪಿಗೆಪುರದ ಭವಿಷ್ಯವನ್ನೇ ಹೊಸ ದಾರಿಗೆ ಕೊಂಡೊಯ್ದವು. ಬುದ್ಧಿವಂತ ಅಜ್ಜಿ. ದಕ್ಷಿಣ ಕರ್ನಾಟಕದ ಹಸಿರು ಹೊಲಗಳ ನಡುವೆ ಸಂಪಿಗೆಪುರ ಎಂಬ ಸುಂದರವಾದ ಹಳ್ಳಿಯಿತ್ತು. ಆ ಹಳ್ಳಿಯ ಪ್ರತಿಯೊಬ್ಬರಿಗೂ ಅಲ್ಲಿನ ಅಜ್ಜಿ ಸಾವಿತ್ರಮ್ಮ ಎಂದರೆ ಅಪಾರ ಗೌರವ ಮತ್ತು ಪ್ರೀತಿ. ಸಾವಿತ್ರಮ್ಮನವರಿಗೆ ಈಗ 95 ವರ್ಷ. ಅವರ ಮಾತು ಮುತ್ತಿನಂತಿತ್ತು. ಅವರ ಸಲಹೆಗಳು ಚಿನ್ನದಂತೆ ಬೆಲೆ ಬಾಳುತ್ತಿದ್ದವು. ಅವರಿಗೆ ಬರೆಯಲು ಅಥವಾ ಓದಲು ತಿಳಿದಿರಲಿಲ್ಲ. ಅವರ ಜೀವನ ಅನುಭವವೇ ಅವರ ದೊಡ್ಡ ಸಂಪತ್ತು. ಸಂಪಿಗೆಪುರದಲ್ಲಿ ಸಾವಿತ್ರಮ್ಮನವರ ಮೊಮ್ಮಗ ದರ್ಶನ್ ವಾಸಿಸುತ್ತಿದ್ದನು. ದರ್ಶನ್ ಓದು ಬರಹದಲ್ಲಿ ಬುದ್ಧಿವಂತನಾಗಿದ್ದರೂ ಜೀವನದ ಸೂಕ್ಷ್ಮ ವಿಷಯಗಳಲ್ಲಿ ಸ್ವಲ್ಪ ಅಹಂಕಾರಿ. ಈ ಹಳೆಯ ಕಾಲದ ಕಥೆಗಳಿಗಿಂತ ಡಿಗ್ರಿ ಮತ್ತು ತಂತ್ರಜ್ಞಾನವೇ ಮುಖ್ಯ ಎಂದು ಅವನು ಆಗಾಗ್ಗೆ ಅಜ್ಜಿಯ ಮಾತುಗಳನ್ನು ನಿರ್ಲಕ್ಷಿಸುತ್ತಿದ್ದ. ದರ್ಶನ್ ತಂದೆ-ತಾಯಿ ಇಬ್ಬರೂ ದುರದೃಷ್ಟವಶಾತ್ ಬೇಗ ನಿಧನರಾಗಿದ್ದರು. ಅಜ್ಜಿ ಸಾವಿತ್ರಮ್ಮನವರೇ ದರ್ಶನ್ನನ್ನು ಪ್ರೀತಿಯಿಂದ ಸಾಕಿದರು. ಆದರೆ ದರ್ಶನ್ ಬೆಂಗಳೂರಿನಲ್ಲಿ ಓದಿ ದೊಡ್ಡ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಸಿಕ್ಕ ನಂತರ ಅವನ ಮನಸ್ಸು ಸಂಪಿಗೆಪುರದಿಂದ ದೂರವಾಯಿತು. ಒಂದು ವರ್ಷದ ನಂತರ ದರ್ಶನ್ ಕಂಪನಿ ಆರ್ಥಿಕ ಬಿಕ್ಕಟ್ಟಿನಿಂದ ಅನೇಕ ಉದ್ಯೋಗಿಗಳನ್ನು ವಜಾ ಮಾಡಿತು. ದರ್ಶನ್ ಕೂಡ ತನ್ನ ಕೆಲಸವನ್ನು ಕಳೆದುಕೊಂಡನು. ಅವನು ನಿರುತ್ಸಾಹಗೊಂಡು ಸಂಪಿಗೆಪುರಕ್ಕೆ ಮರಳಿದ. ಅವನ ಬಳಿ ಸಾಕಷ್ಟು ಉಳಿತಾಯವಿತ್ತು. ಆದರೆ ತನ್ನ ಭವಿಷ್ಯ ಏನಾಗಬಹುದು ಎಂಬ ಆತಂಕ ಅವನನ್ನು ಆವರಿಸಿತ್ತು. ದರ್ಶನ್ ಅಜ್ಜಿಯ ಬಳಿ ಬಂದು, "ಅಜ್ಜಿ, ಇಷ್ಟು ವರ್ಷ ಕಷ್ಟಪಟ್ಟು ಓದಿದ್ದೆಲ್ಲ ಪ್ರಯೋಜನವಿಲ್ಲದಂತಾಯಿತು.
ಎಲ್ಲವೂ ಸುಳ್ಳು, ಬಡತನವೇ ನಮ್ಮ ಪಾಲಿಗೆ ಉಳಿದಿದೆ ಎಂದು ನಿರಾಶೆಯಿಂದ ಹೇಳಿದ. ಸಾವಿತ್ರಮ್ಮ ನಕ್ಕರು. ಆ ನಗುವಿನಲ್ಲಿ ಅಪಾರವಾದ ಶಾಂತಿಯಿತ್ತು. ನನ್ನ ದರ್ಶನ್, ನಿನ್ನ ಡಿಗ್ರಿ ನಿನ್ನೊಂದಿಗಿದೆ. ಆದರೆ ನೀನು ಕಲಿತ ಪಾಠಗಳೇನು? ಒಂದು ಪಕ್ಷಿ ಗೂಡು ಕಟ್ಟಲು ಒಂದು ಕಡ್ಡಿ ಕಟ್ಟಿಗೆಗೂ ಕಷ್ಟಪಡುತ್ತದೆ. ಬಿರುಗಾಳಿ ಬಂದಾಗ ಗೂಡು ಹಾರಿಹೋಗಬಹುದು, ಆದರೆ ಪಕ್ಷಿ ಹತಾಶವಾಗುವುದಿಲ್ಲ. ಅದು ಮತ್ತೆ ಕಡ್ಡಿಗಳನ್ನು ಹೆಕ್ಕಿ ತಂದು ಹೊಸ ಗೂಡು ಕಟ್ಟುತ್ತದೆ. ಏಕೆಂದರೆ ಕಟ್ಟುವ ಕಲೆ ಅದರ ರಕ್ತದಲ್ಲಿದೆ ಎಂದರು. ದರ್ಶನ್‌ಗೆ ಅಜ್ಜಿಯ ಮಾತುಗಳು ತಮಾಷೆಯಾಗಿ ಕಂಡವು. ಅಜ್ಜಿ, ಈಗ ನಮ್ಮ ಕಷ್ಟಕ್ಕೆ ಕಡ್ಡಿ ಮತ್ತು ಗೂಡಿನ ಕಥೆ ಹೇಳುತ್ತಿದ್ದೀಯಾ? ಈಗಿನ ಕಾಲದಲ್ಲಿ ಗೂಡು ಬೇಡ, ಗಗನಚುಂಬಿ ಕಟ್ಟಡ ಬೇಕು. ಸಾವಿತ್ರಮ್ಮ ಮೌನವಾದರು. ಮರುದಿನ ಬೆಳಗ್ಗೆ ಅವರು ದರ್ಶನ್‌ನನ್ನು ಕರೆದು ಹಳ್ಳಿಯ ದೊಡ್ಡ ಕೆರೆಯ ಬಳಿಗೆ ಕರೆದುಕೊಂಡು ಹೋದರು. ಅಜ್ಜಿಯ ಬುದ್ಧಿವಂತ ಮಾತುಗಳು. ಕೆರೆಯ ಪಕ್ಕದಲ್ಲಿ ಒಂದು ಹಳೆಯ ಮತ್ತು ಒಣಗಿಹೋದ ಮಾವಿನ ಮರವಿತ್ತು. ಆ ಮರದ ಕೊಂಬೆಗಳು ಬಾಗಿ ಒಣಗಿ ನಿಂತಿದ್ದವು. ದರ್ಶನ್, ನಿನ್ನ ಬೆಂಗಳೂರಿನ ಜ್ಞಾನದಿಂದ ಹೇಳು, ಈ ಮರ ಮತ್ತೆ ಹಸಿರಾಗಬಹುದೇ ಎಂದು ಅಜ್ಜಿ ಕೇಳಿದರು. ದರ್ಶನ್ ಮರದ ಕೊಂಬೆಗಳನ್ನು ಪರೀಕ್ಷಿಸಿ, ಅಜ್ಜಿ, ಇದರ ಜೀವ ಸತ್ತಿದೆ. ಹಸಿರು ಬರಲು ಸಾಧ್ಯವಿಲ್ಲ. ಇದು ಸಂಪೂರ್ಣವಾಗಿ ಕೊಳೆತಿದೆ ಎಂದ. ಸರಿ ಎಂದು ಹೇಳಿ ಅಜ್ಜಿ ಮುಂದೆ ನಡೆದು ಮರದ ಬುಡದಲ್ಲಿದ್ದ ಒಂದು ಸಣ್ಣ ಮಣ್ಣಿನ ದಿಣ್ಣೆಯನ್ನು ತೋರಿಸಿದರು. ಈ ದಿಣ್ಣೆ ಏನು ಹೇಳುತ್ತದೆ? ಅದು ಇರುವೆಗಳ ಗೂಡು ಅಜ್ಜಿ, ಇನ್ನೇನು? ಇರುವೆಗಳು ಇನ್ನು ಮುಂದೆ ತಮ್ಮ ಗೂಡನ್ನು ಕಟ್ಟುತ್ತವೆಯೇ ಇಲ್ಲವೇ ಎಂದು ಅಜ್ಜಿ ಪ್ರಶ್ನಿಸಿದರು. ದರ್ಶನ್ ಅಸಡ್ಡೆಯಿಂದ, ಅದೇನು ದೊಡ್ಡ ಪ್ರಶ್ನೆಯಲ್ಲ ಅಜ್ಜಿ, ಅವು ತಮ್ಮ ಕೆಲಸವನ್ನು ಮುಂದುವರಿಸುತ್ತವೆ ಎಂದ. ಇದೇ ನಿನ್ನ ಮೊದಲ ಪಾಠ ಮಗು. ನಿನ್ನ ಡಿಗ್ರಿ ಸತ್ತ ಮರದಂತೆ ಕೆಲಸ ಕಳೆದುಕೊಂಡಿದೆ ಎಂದು ಹೇಳಬಹುದು. ಆದರೆ ನಿನ್ನೊಳಗೆ ಇರುವ ಇರುವೆಯಂತೆ ನೀನು ನಿರಂತರವಾಗಿ ದುಡಿಯುವ ಮನಸ್ಥಿತಿ, ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬಾರದು. ನಿನ್ನ ಶ್ರಮವೇ ನಿನ್ನ ನಿಜವಾದ ಗೂಡು. ದರ್ಶನ್ನ ಮೊದಲ ಪಾಠ: ತಾಳ್ಮೆ ಮತ್ತು ನಿರಂತರ ಶ್ರಮ. ಕೆಲವು ದಿನಗಳು ಕಳೆದವು. ದರ್ಶನ್ ಮತ್ತೆ ಕೆಲಸ ಹುಡುಕಲು ಪ್ರಾರಂಭಿಸಿದನು. ಆದರೆ ಸಂದರ್ಶನಗಳಲ್ಲಿ ಯಶಸ್ಸು ಸಿಗಲಿಲ್ಲ. ಅವನು ಮತ್ತೆ ಹತಾಶನಾದ. ಅಜ್ಜಿ ಮತ್ತೆ ಅವನನ್ನು ಕರೆದುಕೊಂಡು ಹೋದರು. ಈ ಬಾರಿ ಅವರು ಹಳ್ಳಿಯ ಹೊರಗಿನ ಒಣಗಿದ ಭೂಮಿಗೆ ಹೋದರು. ಅಲ್ಲಿ ಒಂದು ಕಡೆ ಕೃಷಿಕರು ನೀರಿಗಾಗಿ ಬಾವಿಯನ್ನು ಅಗೆಯುತ್ತಿದ್ದರು. ಸುಮಾರು 50 ಅಡಿ ಅಗೆದರೂ ನೀರು ಸಿಕ್ಕಿರಲಿಲ್ಲ.
ಕೃಷಿಕರು ಬೇಸರದಿಂದ ಕೆಲಸ ನಿಲ್ಲಿಸಿದರು. ದರ್ಶನ್, ನೀನು ಹೇಳು, ಅವರು ನಿಲ್ಲಿಸಿದ್ದು ಸರಿಯೇ ಎಂದು ಅಜ್ಜಿ ಕೇಳಿದರು. ಅಜ್ಜಿ: ಇಷ್ಟು ಆಳ ಅಗೆದರೂ ನೀರು ಸಿಕ್ಕಿಲ್ಲ. ಈ ಭೂಮಿಯಲ್ಲಿ ನೀರಿಲ್ಲ ಎಂದು ಅರ್ಥ. ಇನ್ನೂ ಅಗೆಯುವುದರಿಂದ ಹಣ ಮತ್ತು ಶ್ರಮ ವ್ಯರ್ಥ ಎಂದು ದರ್ಶನ್ ತನ್ನ ತರ್ಕವನ್ನು ಮಂಡಿಸಿದ. ಹಾಗಿದ್ದರೆ ಮೊದಲು ಅಗೆಯಲು ಪ್ರಾರಂಭಿಸಿದವರು ಏಕೆ ಅಗೆದರು? ಅವರು ಮೊದಲು ಹೇಳಬಹುದಾಗಿತ್ತಲ್ಲವೇ? ನಿನ್ನ ತಂತ್ರಜ್ಞಾನದ ಜ್ಞಾನದಿಂದ ಹೇಳು, ನೀರು ಈ 51 ಅಡಿಯಲ್ಲಿ ಸಿಗಬಹುದೇ? ದರ್ಶನ್ ಅಸಹಾಯಕನಾದ. ಗೊತ್ತಿಲ್ಲ ಅಜ್ಜಿ. ಇದೇ ನನ್ನ ಎರಡನೇ ಪಾಠ ಮಗು. ನಿನ್ನ ಕೆಲಸದ ಪ್ರಯತ್ನಗಳು ಇಲ್ಲಿಯವರೆಗೂ 50 ಅಡಿಗಳಷ್ಟು ಅಗೆದಿದೆ. ನೀನು ಈಗ ನಿಲ್ಲಿಸಿದರೆ ಇಲ್ಲಿಯವರೆಗೂ ಎಲ್ಲ ಶ್ರಮ ವ್ಯರ್ಥ. ಯಶಸ್ಸು ಮತ್ತು ವೈಫಲ್ಯದ ನಡುವಿನ ಅಂತರ ಕೇವಲ ಒಂದು ಅಡಿ ಮಾತ್ರ ಇರಬಹುದು. ತಾಳ್ಮೆ ಎಂದರೆ ಬರೀ ಕಾಯುವುದು ಅಲ್ಲ, ಆದರೆ ನಮ್ಮ ಪ್ರಯತ್ನದ ಮೇಲೆ ನಮಗೆ ನಂಬಿಕೆ ಇರುವುದು. ನಿನ್ನ ಯಶಸ್ಸಿನ ಬಾವಿಯನ್ನು ನೀನು ತ್ಯಜಿಸಬಾರದು. ಪಾಠ 2: ನಂಬಿಕೆ ಮತ್ತು ತಾಳ್ಮೆ. ಅಜ್ಜಿಯ ಮಾತುಗಳಿಂದ ದರ್ಶನ್ಗೆ ಒಂದು ಆಲೋಚನೆ ಹೊಳೆಯಿತು. ಕೃಷಿಕರು ನೀರಿಲ್ಲ ಎಂದು ಕೈಬಿಟ್ಟ ಜಾಗವನ್ನು ಆತ ಗಮನಿಸಿದ. ಆತ ತನ್ನ ಕಂಪ್ಯೂಟರ್ ಜ್ಞಾನ ಮತ್ತು ಗೂಗಲ್ ಮ್ಯಾಪ್ಗಳನ್ನು ಬಳಸಿ ಆ ಪ್ರದೇಶದ ಹಳೆಯ ನೀರಾವರಿ ಮಾಹಿತಿಯನ್ನು ಸಂಗ್ರಹಿಸಿದ. ಹತ್ತಿರದಲ್ಲಿ ಹರಿಯುತ್ತಿದ್ದ ಸಣ್ಣ ನದಿಯ ಹರಿವು ಶತಮಾನಗಳ ಹಿಂದೆ ಈ ಪ್ರದೇಶದ ಮೂಲಕ ಹೋಗುತ್ತಿತ್ತು ಎಂಬ ಐತಿಹಾಸಿಕ ಮಾಹಿತಿಯನ್ನು ಕಂಡುಕೊಂಡನು. ದರ್ಶನ್ ತನ್ನ ಉಳಿತಾಯದ ಹಣದಲ್ಲಿ ಸ್ವಲ್ಪ ಖರ್ಚು ಮಾಡಿ ಆ ಕೃಷಿಕರ ಗುಂಪನ್ನು ಮತ್ತೆ ಕರೆದನು. ನಾನು ಒಂದು ಹೊಸ ಆಲೋಚನೆ ಹೇಳುತ್ತೇನೆ. ಅದೇ ಜಾಗದಲ್ಲಿ ಮೊದಲ ಬಾವಿಯಿಂದ ಕೇವಲ 10 ಅಡಿ ದೂರದಲ್ಲಿ ಅಗೆಯೋಣ ಎಂದು ಸಲಹೆ ನೀಡಿದ. ಕೃಷಿಕರು ದರ್ಶನ್ನನ್ನು ಹುಚ್ಚ ಎಂದುಕೊಂಡರು. ಆದರೆ ಅಜ್ಜಿಯ ಗೌರವಾರ್ಥವಾಗಿ ಅವರು ಒಪ್ಪಿಕೊಂಡರು. ಎರಡನೇ ಸ್ಥಳದಲ್ಲಿ 51ನೇ ಅಡಿಯಲ್ಲಿ ಅಗೆಯಲು ಪ್ರಾರಂಭಿಸಿದಾಗ ಭೂಮಿಯಿಂದ ಜೋರಾದ ನೀರಿನ ಸೆಲೆ ಒಡೆದು ಬಂದಿತು. ಎಲ್ಲರಿಗೂ ಆಶ್ಚರ್ಯ ಮತ್ತು ಸಂತೋಷವಾಯಿತು. ದರ್ಶನ್ ಅಜ್ಜಿಯ ಬಳಿ ಬಂದು, ಅಜ್ಜಿ, ನಿಮ್ಮ ಮಾತು ನಿಜವಾಯಿತು. 51ನೇ ಅಡಿಯಲ್ಲಿ ನೀರು ಸಿಕ್ಕಿತು ಎಂದು ಉದ್ಗರಿಸಿದ. ಸಾವಿತ್ರಮ್ಮ ಮುಗುಳು ನಕ್ಕರು. ನಿನ್ನ ತಾಂತ್ರಿಕ ಜ್ಞಾನ ಮತ್ತು ನನ್ನ ಜೀವನದ ಜ್ಞಾನ ಎರಡೂ ಸೇರಿದಾಗ ಯಶಸ್ಸು ಸಿಗುತ್ತದೆ ದರ್ಶನ್. ಇನ್ನು ಮೂರನೇ ಪಾಠಕ್ಕೆ ಹೋಗೋಣ. ಅಜ್ಜಿಯ ಮೂರನೇ ಪಾಠ: ನಿಜವಾದ ಮೌಲ್ಯ ಮತ್ತು ಹಂಚಿಕೆ. ಈ ಘಟನೆಯ ನಂತರ ದರ್ಶನ್ಗೆ ಹಳ್ಳಿಯ ಮತ್ತು ಕೃಷಿಯ ಮೇಲೆ ಆಸಕ್ತಿ ಮೂಡಿತು. ಆದರೆ ಕೃಷಿ ಮಾಡುವುದು ಬೆಂಗಳೂರಿನಲ್ಲಿ ಕಂಪ್ಯೂಟರ್ ಮುಂದೆ ಕೂರುವಷ್ಟು ಸುಲಭವಲ್ಲ.
ಹಳ್ಳಿಯ ಬೆಳೆಗಳಿಗೆ ಉತ್ತಮ ಮಾರುಕಟ್ಟೆ ಬೆಲೆ ಸಿಗುತ್ತಿರಲಿಲ್ಲ. ದಲ್ಲಾಳಿಗಳು ಕಡಿಮೆ ಬೆಲೆಗೆ ಖರೀದಿಸಿ ನಗರಗಳಲ್ಲಿ ದುಪ್ಪಟ್ಟು ಬೆಲೆಗೆ ಮಾರುತ್ತಿದ್ದರು. ಇದರಿಂದ ರೈತರಿಗೆ ತುಂಬಾ ನಷ್ಟವಾಗುತ್ತಿತ್ತು. ದರ್ಶನ್ ತನ್ನ ಅಜ್ಜಿಯ ಬಳಿ ಈ ಸಮಸ್ಯೆಯನ್ನು ಹೇಳಿದ. ಅಜ್ಜಿ, ಈ ರೈತರು ಕಷ್ಟಪಟ್ಟು ಬೆಳೆಯುತ್ತಾರೆ. ಆದರೆ ದಲ್ಲಾಳಿಗಳು ತಮ್ಮ ಬೆಳೆಯ ಮೌಲ್ಯವನ್ನು ಕದಿಯುತ್ತಾರೆ. ಇದನ್ನು ಹೇಗೆ ಬದಲಾಯಿಸುವುದು ಎಂದು ಕೇಳಿದ. ಅಜ್ಜಿ ಈ ಬಾರಿ ನೇರವಾಗಿ ಉತ್ತರಿಸಲಿಲ್ಲ. ಅವರು ದರ್ಶನ್ನ ಕೈಗೆ ಒಂದು ಕಲ್ಲು ಮತ್ತು ಒಂದು ಅಕ್ಕಿ ಕಾಳು ಕೊಟ್ಟರು. ದರ್ಶನ್, ನೀನು ನಿನ್ನ ಕೈಯಲ್ಲಿರುವುದನ್ನು ಹಳ್ಳಿಯ ಪ್ರತಿಯೊಬ್ಬರಿಗೂ ಹಂಚಿಬಿಡು. ನೀನು ಈ ಕಲ್ಲು ಮತ್ತು ಈ ಅಕ್ಕಿ ಕಾಳು ಎರಡನ್ನೂ ಹಂಚಬೇಕು. ಯಾವುದು ಉಳಿಯುತ್ತದೋ, ಯಾವುದು ಶೀಘ್ರವಾಗಿ ಕಣ್ಮರೆಯಾಗುತ್ತದೋ ಎಂದು ಹೇಳು. ದರ್ಶನ್ ನಕ್ಕ. ಇದೇನು ಅಜ್ಜಿ, ವಿಚಿತ್ರ ಪರೀಕ್ಷೆ? ಕಲ್ಲು ಯಾರಿಗೆ ಬೇಕು? ಅಕ್ಕಿ ಕಾಳನ್ನು ಮಾತ್ರ ಬೇಗ ತೆಗೆದುಕೊಂಡು ಹೋಗುತ್ತಾರೆ. ಇದೇ ನನ್ನ ಮೂರನೇ ಪಾಠ ದರ್ಶನ್. ಕಲ್ಲು ದಲ್ಲಾಳಿಯ ಮೋಸದ ಹಣದಂತೆ. ಅದನ್ನು ಇಟ್ಟುಕೊಂಡರೆ ಅದು ಬರಿಯ ಭಾರ. ಅಕ್ಕಿ ಕಾಳು ನಿನ್ನ ಈ ರೈತರ ಶ್ರಮ ಮತ್ತು ಬೆಳೆಯಂತೆ. ಅದರ ನಿಜವಾದ ಮೌಲ್ಯ ಹಂಚಿಕೆಯಲ್ಲಿದೆ. ಅದನ್ನು ಒಬ್ಬರ ಬಳಿ ಇಟ್ಟುಕೊಂಡರೆ ಅದು ನಶಿಸಿಹೋಗುತ್ತದೆ. ಆದರೆ 10 ಜನರಿಗೆ ಹಂಚಿದರೆ ಅದು 10 ಹೊಸ ಜೀವಕ್ಕೆ ಬೆಳೆಯಾಗಿ ಆಹಾರ ನೀಡುತ್ತದೆ. ನಿಮ್ಮ ಶ್ರಮ ಮತ್ತು ತಂತ್ರಜ್ಞಾನವನ್ನು ಬಳಸಿ ಈ ಹಳ್ಳಿಯ ಬೆಳೆಗಳನ್ನು ನೇರವಾಗಿ ನಗರದ ಗ್ರಾಹಕರಿಗೆ ತಲುಪಿಸಿ. ನಡುವಿನ ದಲ್ಲಾಳಿಯನ್ನು ತೆಗೆದುಹಾಕು. ಎಲ್ಲರೂ ಸೇರಿ ಒಂದು ಸಹಕಾರಿ ಸಂಘ ಸ್ಥಾಪಿಸಿ. ಆಗ ನಿಮ್ಮ ಶ್ರಮದ ನಿಜವಾದ ಮೌಲ್ಯ ಎಲ್ಲರಿಗೂ ಸಿಗುತ್ತದೆ. ಅಜ್ಜಿಯ ಮಾತು ದರ್ಶನನ ಮನಸ್ಸಿಗೆ ನಾಟಿತು. ಅವನು ತನ್ನ ತಂತ್ರಜ್ಞಾನವನ್ನು ಬಳಸಿದ. ಅವನು ಹಳ್ಳಿಯ ರೈತರನ್ನೆಲ್ಲ ಒಗ್ಗೂಡಿಸಿ ಒಂದು ಸಂಪಿಗೆಪುರ ರೈತ ಸಹಕಾರಿ ಸಂಘವನ್ನು ಸ್ಥಾಪಿಸಿದ. ಅವನು ಒಂದು ಸರಳ ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಿದ. ಅದರ ಮೂಲಕ ಬೆಂಗಳೂರಿನ ಅಪಾರ್ಟ್ಮೆಂಟ್ ನಿವಾಸಿಗಳು ನೇರವಾಗಿ ಸಂಪಿಗೆಪುರದ ಹಣ್ಣು, ತರಕಾರಿ ಮತ್ತು ಅಕ್ಕಿಯನ್ನು ಆರ್ಡರ್ ಮಾಡಬಹುದಿತ್ತು. ರೈತರು ತಮ್ಮ ಉತ್ಪನ್ನಗಳನ್ನು ನ್ಯಾಯಯುತ ಬೆಲೆಗೆ ಮಾರಾಟ ಮಾಡಲು ಪ್ರಾರಂಭಿಸಿದರು. ಕೇವಲ 6 ತಿಂಗಳಲ್ಲಿ ಸಂಪಿಗೆಪುರ ಸಮೃದ್ಧವಾಯಿತು. ದರ್ಶನ್ನ ಆದಾಯವು ಬೆಂಗಳೂರಿನ ಕೆಲಸಕ್ಕಿಂತ ಹಲವು ಪಟ್ಟು ಹೆಚ್ಚಾಯಿತು. ಅವನು ಕೇವಲ ಹಣ ಗಳಿಸುವುದಲ್ಲದೆ ತನ್ನ ಹಳ್ಳಿಯ ಜನರ ಜೀವನವನ್ನು ಉತ್ತಮಗೊಳಿಸಿದನು. ದರ್ಶನ್ ಅಜ್ಜಿಯ ಬಳಿ ಬಂದು ತಲೆಬಾಗಿ ನಮಸ್ಕರಿಸಿ, ಅಜ್ಜಿ, ನೀವು ನನಗೆ ಜೀವನದ ನಿಜವಾದ ಮೂರು ಸೂತ್ರಗಳನ್ನು ಕಲಿಸಿದ್ದೀರಾ. ತಾಳ್ಮೆ ಮತ್ತು ನಿರಂತರ ಶ್ರಮ, ನಂಬಿಕೆ ಮತ್ತು ಪ್ರಯತ್ನ, ಹಂಚಿಕೆ ಹಾಗೂ ಮೌಲ್ಯದ ಅರಿವು.
ಸಾವಿತ್ರಮ್ಮ ಅವನ ತಲೆಯನ್ನು ನೇವರಿಸುತ್ತಾ, "ದರ್ಶನ್, ಪುಸ್ತಕದಲ್ಲಿರುವ ಜ್ಞಾನ ಕೇವಲ ಒಂದು ಸಾಧನ. ಅದನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಲು ಜೀವನದ ನೀತಿ ಬೇಕು. ನಿಮ್ಮ ಡಿಗ್ರಿ ಮರವಾಗಿದ್ದರೆ, ನಾನು ಹೇಳಿದ ಪಾಠಗಳು ನೀರು ಮತ್ತು ಸೂರ್ಯನ ಬೆಳಕು. ಇವೆರಡೂ ಸೇರಿದರೆ ನೀನು ಎಂದಿಗೂ ಸೋಲುವುದಿಲ್ಲ." ಹೀಗೆ ಬುದ್ಧಿವಂತ ಅಜ್ಜಿ ಸಾವಿತ್ರಮ್ಮನವರ ಸರಳವಾದ ಮೂರು ಪಾಠಗಳು ದರ್ಶನ್ನ ಬದುಕನ್ನು ಮತ್ತು ಸಂಪಿಗೆಪುರ ಹಳ್ಳಿಯನ್ನು ಸಮೃದ್ಧಿಯ ಹೊಸ ಹಾದಿಯಲ್ಲಿ ಕರೆದುಕೊಂಡು ಹೋಯಿತು. ಅಜ್ಜಿಯ ನಗು ಎಲ್ಲರಿಗೂ ಸದಾ ಸ್ಫೂರ್ತಿ ನೀಡಿತು. ಈ ಕಥೆಯಿಂದ ನಿಜವಾದ ಬುದ್ಧಿವಂತಿಕೆ ಮತ್ತು ಜ್ಞಾನವು ಕೇವಲ ಪುಸ್ತಕಗಳಲ್ಲಿ ಅಥವಾ ಉನ್ನತ ಪದವಿಗಳಲ್ಲಿ ಅಡಗಿರುವುದಿಲ್ಲ. ಅದು ತಾಳ್ಮೆ, ನಿರಂತರ ಶ್ರಮ ಮತ್ತು ಇತರರಿಗೆ ಸಹಾಯ ಮಾಡುವ ಪ್ರಾಮಾಣಿಕ ಉದ್ದೇಶದೊಂದಿಗೆ ಜೀವನದ ಅನುಭವದಿಂದ ಬರುತ್ತದೆ.
ನಮ್ಮ ಸಂಪತ್ತು ಮತ್ತು ಯಶಸ್ಸು ನಮ್ಮ ಅಹಂಕಾರವನ್ನು ಹೆಚ್ಚಿಸಬಾರದು. ಬದಲಿಗೆ ನಮ್ಮನ್ನು ಮರದ ಬೇರುಗಳ ರೀತಿಯಲ್ಲಿ ಗಟ್ಟಿಯಾಗಿ ನಿಲ್ಲಿಸಬೇಕು.